ದಲಿತ ಸಂಘರ್ಷ ಸಮಿತಿ ಭೀಮವಾದ ವಿಭಾಗೀಯ ರಾಜ್ಯ ಸಂಚಾಲಕ ಡಾಕ್ಟರ್ ಆಲಗೂಡು ಚಂದ್ರಶೇಖರ್ ಅವರ ಅಭಿನಂದನೆ ಕಾರ್ಯಕ್ರಮ ಪಟ್ಟಣದಲ್ಲಿ ಡಾ. ಬಿ.ಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಯಕ್ರಮ. ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯ ವತಿಯಿಂದ ಕಾರ್ಯಕ್ರಮ ಆಯೋಜನೆ. ಕರ್ನಾಟಕ ಭೂಷಣ ಸೇರಿದಂತೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿ ಪಡೆದ ಡಾಕ್ಟರ್ ಆಲಗೂಡು ಚಂದ್ರಶೇಖರ್ ಅವರನ್ನು ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯ ವತಿಯಿಂದ ಅಭಿನಂದಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕ ಸೊಸಾಲೆ ರಾಜಶೇಖರ್ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಕೂಡ ಉಪಸ್ಥಿತರಿದ್ದರು.
ಇರ್ಬೋದು. ಅದೇ ರೀತಿಯಲ್ಲಿ ನಾವು ಈ ರೀತಿ ಒಂದು ಈ ರಾಜ್ಯದಲ್ಲಿ ಏನಾದ್ರು ನಾವು ಬೆಳೀತಾ ಇದ್ದೀವಿ ಅನ್ನೋದಕ್ಕೆ ಮೂಲ ಕಾರಣ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಇರ್ಬೋದು, ಹಾಗೇನೆ ಅದಕ್ಕೆ ಮೊದಲನೇದಾಗಿ ಬಿ ಬಸವಲಿಂಗಪ್ಪನವ್ರು ಇರ್ಬೋದು, ತದನಂತರ ಬರ್ತಕ್ಕಂಥ ಎಲ್ಲ ನಮ್ಮ ರಾಜ್ಯದ ಗೌರವಾನ್ವಿತ ಹೋರಾಟದ ನಾಯಕರು ಇರ್ಬೋದು. ಇದರಲ್ಲಿ ಅನೇಕರು ನಿಸ್ವಾರ್ಥವಾಗಿ ಪ್ರಾಮಾಣಿಕ ಮಾಡಿರ್ತಕ್ಕಂಥ ಹೋರಾಟಗಾರರಿಂದ ಅವರು ಬೀದಿ ಪಾಲಾಗಿರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಯಾಕಂದರೆ ಅವರೆಲ್ಲರೂ ವಿರೋಧ ಕಟ್ಕೊಂಡು ಕುಟುಂಬದಲ್ಲೂ ಕೂಡ ಹೊರಗೆ ಬಂದು ಹೋರಾಟ ಹೋರಾಟ ಅಂತ ಒಂದು ಹಕ್ಕಿನಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಅವರು ಕೂಡ ಬೀದಿ ಪಾಲಾಗಿ ಇವತ್ತು ಕುಟುಂಬದಿಂದ ವಂಚಿತರಾಗಿರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಯಾವಾಗ ನಿಸ್ವಾರ್ಥ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾರೆ ಅವರು ಆ ಕುಟುಂಬದಿಂದ ಹೊರಗುಳಿಲಿಕ್ಕೆ ಸಾಧ್ಯವಾಗುತ್ತೆ. ಯಾಕಂತಂದರೆ ಒಂದು ಸ್ವಾರ್ಥ ನಿಸ್ವಾರ್ಥ ಅಂತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಸ್ವಾರ್ಥ ಇರುವಂಥ ವ್ಯಕ್ತಿಗಳು ಏನು ಬೇಕಾದ್ರೂ ಮಾಡ್ಬೋದು, ಅದು ಒಂದು ಹಿನ್ನೆಲೆ ಘಟ್ಟ ಇದೆ, ಅದು ಆ ಘಟ್ಟದಲ್ಲಿ ಸಾಗ್ಬೋದು. ನಿಸ್ವಾರ್ಥ ಅಂತಂದರೆ ಯಾವ ವ್ಯಕ್ತಿಯೂ ಕೂಡ ಅದಕ್ಕೆ ಮಾಡೋಕ್ಕಾಗಲ್ಲ ಅಂಥ ಸ್ಥಿತಿಗಳು ಇರ್ತವೆ. ಇಂಥ ಸಂದರ್ಭದಲ್ಲಿ ನಾವು ಭಗವಾನ್ ಗೌತಮ ಬುದ್ಧರ ಹೆಸರು ಹೇಳ್ತೀವಿ, ಹಾಗೆಯೇ 12ನೇ ಶತಮಾನದ ಬಸವಣ್ಣವರ ಹೆಸರು ಹೇಳ್ತೀವಿ, 15ನೇ ಶತಮಾನದಲ್ಲಿ ಜನಿಸಿದಂಥ ಕನಕದಾಸರ ಹೆಸರು ಹೇಳ್ತೀವಿ, ಹಾಗೆಯೇ 20ರ ಶತಮಾನದಲ್ಲಿ ಬಂದಂಥ ಅಂಬೇಡ್ಕರ್ ಅವ್ರನ್ನು ಕೂಡ ನಾವು ಹೇಳ್ತೀವಿ. ಇವರೆಲ್ಲ ರಾಷ್ಟ್ರ ನಾಯಕರು ಒಂದೇ ಗುರಿ, ಈ ದೇಶದಲ್ಲಿ ಅಸಮಾನತೆ ಹೋಗಬೇಕು, ಸಮಾನತೆ ಸಿಗಬೇಕು, ಮನುಷ್ಯ ಸಮಾನತೆಯ ವಿಮೋಚನೆಗಾಗಿ ಅನೇಕ ಹೋರಾಟಗಳನ್ನು ಮಾಡಿರ್ತಕ್ಕಂಥ ನಿದರ್ಶನಗಳನ್ನ ನಾವು ನೋಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಒಮ್ಮೆ ನಾವು ಹುಟ್ತೀವಿ, ಒಂದಿನ ನಾವು ಸಾಯ್ತೀವಿ. ಯಾವ ಗಳಿಗೆಯಲ್ಲಿ ಯಾವ ವ್ಯಕ್ತಿ ಯಾವ ರೀತಿ ಮಾನವಂತನ ಅಂತಕ್ಕಂಥದ್ದು ಭಾಳ ಹೇಳಲಿಕ್ಕೆ ಸಾಧ್ಯವಿಲ್ಲ. ಇಂಥ ಸಂದರ್ಭದಲ್ಲಿ ನಾವು ಒಂದು ಪ್ರಾಣಿ ಪಕ್ಷಿಗಳನ್ನೂ ನೋಡಿದ್ದೀವಿ. ಯಾಕಂದರೆ ಇವತ್ತು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಒಂದು ನಿರ್ಜೀವ ಮತ್ತು ಜೀವ ವಸ್ತುಗಳಿಗೂ ಕೂಡ ತಮ್ಮದೇ ಆದಂಥ ಕಾನೂನನ್ನ ಬರ್ಕೊಟ್ಟಿರ್ತಕ್ಕಂಥದ್ದು. ಇಂಥ ಈ ದೇಶದಲ್ಲಿ ಇಟ್ಟಿರ್ತಕ್ಕಂಥ ಇಂಥ ಒಂದು ವ್ಯವಸ್ಥೆ ಒಳಗಡೆನೂ ಕೂಡ ನಾವು ಇವತ್ತು ಜಾತಿ ಜಾತಿ ಅಂತಕ್ಕಂಥ ಒಂದು ವ್ಯವಸ್ಥೆ ಒಳಗಡೆ ಒಂದೊಂದು ರಾಷ್ಟ್ರ ನಾಯಕರನ್ನು ಕೂಡ ನಾವು ಜಾತಿಗೆ ಸೀಮಿತಗೊಳಿಸಿರ್ತಕ್ಕಂಥದ್ದು ಮಹಾ ಅಪರಾಧ ಮತ್ತು ಅದು ಅಕ್ಷಮ್ಯಗೂ ಕೂಡ ನಾವು ನೋಡ್ಬೋದು ಅವ್ರನ್ನ. ಯಾಕಂದರೆ ಅವ್ರ ಕಲ್ಪನೆಗಳನ್ನ ನಾವು ದೂರದೃಷ್ಟಿ ಆಲೋಚನೆಗಳನ್ನ ನೋಡಬೇಕು. ಅವ್ರು ಕೊಟ್ಟ
ವರದಿ Vikat Shivu, news at 9, T Narasipura.